ಗುರುಜಿ, ಸಾಮಾನ್ಯವಾಗಿ ದೇವರಿಗೆ ನಾವು ಹೂವು, ಹಣ್ಣು, ಕಡ್ಡಿ, ಕರ್ಪೂರ ಎಲ್ಲ ಸಲ್ಲಿಕೆ ಮಾಡ್ತೇವೆ. ಅದರಲ್ಲೂ ಶಿವನಿಗೆ ಹಾಗೆ ವಿಷ್ಣುವಿಗೆ ಬಿಲ್ವ ಪತ್ರೆ ಅಂತಂದ್ರೆ ಅದು ಬಹಳ ವಿಶೇಷ ಅಂತ ನಾವು ಕರಿತೀವಿ. ಆದರೆ ಯಾಕೆ ವಿಶೇಷ ಅನ್ನೋದು ಇನ್ನೂ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಹಾಗೆ ಈ ಬಿಲ್ವ ಪತ್ರದ ಮಹತ್ವದ ಕುರಿತಾಗಿ ತಿಳಿಸ್ಕೊಡಿ.
ಮುಖ್ಯವಾಗಿ ಹಿಂದೂ ಧರ್ಮದಲ್ಲಿ ಹಿಂದೂ ಪುರಾಣಗಳ ಪ್ರಕಾರ ನಾಲ್ಕು ವೇದಗಳು, ನಾಲ್ಕು ವೇದಗಳಿಂದನೂ ಕೂಡ ಬಂದಂತಹ ಎಲ್ಲ ಶ್ಲೋಕಗಳಲ್ಲೂ ಕೂಡ ಬಂದಂತಹ ಮೂಲ ಮಂತ್ರ ಓಂ. ಮತ್ತು ನರ ಜೀವಗೆ, ನರ ಮಾನವನಿಗೆ, ಮಾನವನಲ್ಲಿ ಈವಾಗ ಕಲಿಯುಗ ಕ್ರಮೇಣ ಪ್ರತಿಯೊಬ್ಬರಲ್ಲೂ ಕೂಡ ಮೂಡುತ್ತಾ ಇರೋದು ಅಂತ ಏನಂತಂದರೆ, ದೇವರು ಎಲ್ಲಿದ್ದಾನೆ, ದೇವರನ್ನು ಕಾಣಬೇಕಾದ್ರೆ ನಾವೇನು ಮಾಡಬೇಕು? ಪ್ರತಿಯೊಬ್ಬರಲ್ಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಕೂಡ ಸಂಬಂಧಿಸಿದಂತೆ ಜ್ಯೋತಿಷ್ಯ ನಿಜಾನ ಸುಳ್ಳ, ಏನು ಹೇಗೆ ಏನು ಎತ್ತ ಅನ್ನುವಂಥದ್ದು. ಹೀಗೆ ಜ್ಯೋತಿಷ್ಯದ ಆಧಾರದ ಮೇಲೆಗೆ ಗಿಡಮೂಲಿಕೆಗಳು ಅನ್ನುವಂಥದ್ರಲ್ಲಿ ಎಷ್ಟು ವಿಧಗಳಿದಾವೋ ಆ ಎಲ್ಲ ವಿಧಗಳಿಗೂ ಕೂಡ ಎಲ್ಲ ಗಿಡಮೂಲಿಕೆಗಳನ್ನು ಕೂಡ ತುಂಬ ಪ್ರಾಮುಖ್ಯತೆ ಕೊಡುವಂಥದ್ದು ಗಿಡಮೂಲಿಕೆಗಳಲ್ಲಿ. ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಭಗವಂತನಿಗೆ ಅರ್ಪಿಸಬೇಕಾದ್ರೆ ಯಾವುದು ಪ್ರಾಮುಖ್ಯತೆ ಮುಖ್ಯವಾಗಿ ಕೊಡುತ್ತೆ ಅಂತಂದರೆ ಬಿಲ್ವಪತ್ರೆ. ಈ ಬಿಲ್ವಪತ್ರೆ ಅನ್ನುವಂಥದ್ದು ಬರೀ ಗಿಡಮೂಲಿಕೆ ಅಲ್ಲದಿರಾನೆ ಭಗವಂತನಿಗೆ, ಸಾಕ್ಷಾತ್ ಭಗವಂತನಿಗೆ ಶಿವನ ಜೊತೆಯಲ್ಲಿ ನಾವು ಮಾತನಾಡುವುದಕ್ಕೆ ಸಂಪರ್ಕ ಕೊಡುವಂತಹ ಒಂದು ಏಕೈಕ ಪತ್ರ ಅಂತಂದರೆ ಬಿಲ್ವಪತ್ರೆ. ಹೂವುಗಳಲ್ಲಿ ತುಂಬ ವಿಧಾನವಾದ ಹೂವುಗಳಿದ್ರೂ ಕೂಡ ಈ ಪತ್ರೆಯಲ್ಲಿ ಬಿಲ್ವಪತ್ರೆ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡ್ತೀವಿ. ಈ ಬಿಲ್ವಪತ್ರೆಯಿಂದ ನಾವು ಭಗವಂತನಿಗೆ ಎಷ್ಟರ ಮಟ್ಟಿಗೆ ನಾವು ಕನೆಕ್ಟಿವಿಟಿ ಕೊಡುತ್ತೆ ಅಂತಂದರೆ, ನಮಗೆ ಇರುವಂತಹ ಎಲ್ಲ ಸಂಕಲ್ಪಗಳನ್ನು ಸಂಪೂರ್ಣವಾಗಿ ದೇವರಿಗೆ, ಸಾಕ್ಷಾತ್ ಶಿವನಿಗೆ, ಶಿವಲಿಂಗದಿಂದ ಪೂಜೆ ಪುನಸ್ಕಾರಗಳಿಂದ ಹೇಗೆ ಏನನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ದಿನದಲ್ಲಿ ಮಾಡಬೇಕು, ಯಾವ ನಕ್ಷತ್ರದಲ್ಲಿ, ಯಾವ ತಿಥಿನಲ್ಲಿ ಮಾಡಬೇಕು ಅನ್ನುವಂಥದ್ದು ತನ್ನ ಜನ್ಮಾನುಸಾರವಾಗಿ ಪ್ರಯುಕ್ತಕವಾಗಿರ್ತದೆ. ಮತ್ತು ಈ ಬಿಲ್ವಪತ್ರೆಯಿಂದ ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ಆರೋಗ್ಯದಲ್ಲಿ ಮತ್ತು ಅನಾರೋಗ್ಯದಿಂದ ನಳಲ್ತಾ ಇರೋರ್ಗೂ ಕೂಡ ಮತ್ತು ಮಕ್ಕಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳಿಗೂ ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳಿಗೂ ಎಲ್ಲದಕ್ಕೂ ಕೂಡ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಈ ಬಿಲ್ವಪತ್ರೆಯಿಂದ ನಮಗೆ ಸಾಕ್ಷಾತ್ ಎಲ್ಲ ರೂಪದಲ್ಲೂ ಕೂಡ ಒಂದು ಸಾಕ್ಷಾತ್ಕಾರ ಅನ್ನುವಂಥದ್ದು ಕಂಡುಕೋಬಹುದು. ಹೇಗೆ ಅನ್ನುವಂಥದ್ರನ್ನು ತಿಳ್ಕೊಂಡು ಬರೋಣ. ಇವಾಗ ಮುಖ್ಯವಾಗಿ ಬಿಲ್ವಪತ್ರೆಯಿಂದ ನಮಗೆ ಹೇಗೆ ನಮಗೆ ಭಗವಂತನಿಗೂ ನಮಗೆ ಆರೋಗ್ಯಕ್ಕೂ ಕನೆಕ್ಟಿವಿಟಿ ಅಂತಂದರೆ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅನ್ನುವ ಹಾಗೆ ಒಂದು ಪತ್ರೆಯಿಂದ, ಅಂದರೆ ತ್ರಿದಳಂ ಮೂರು ಪತ್ರೆ ಸೇರಿ ಒಂದು ಬಿಲ್ವಪತ್ರೆ ಆಗುವಂಥದ್ದು. ಆ ಮೂರು ಪತ್ರೆ ಸೇರಿ ಶಿವನಿಗೆ ಅರ್ಪಿಸಿ ನಾವು ಸಂಪೂರ್ಣವಾಗಿ ತನು ಮನ ಧನವನ್ನು ಸಂಪೂರ್ಣವಾಗಿ ಅರ್ಪಿಸಿ ಪೂಜಾದಲ್ಲಿ ಸಂಪೂರ್ಣವಾಗಿ ಮಗ್ನನಾಗಿ ಭಗವಂತನಿಗೆ ಏನು ಬೇಕೋ ಅದನ್ನು ಸಂಪೂರ್ಣವಾಗಿ ನಾವು ಅರ್ಪಿಸಿದಾಗ ನಮಗೆ ಏನು ಬೇಕೋ ಭಗವಂತ ಕರುಣಿಸ್ತಾನೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.